ಸಣ್ಣ ಹುಡುಗರಿಗೆ ನೀವು ನಂಬಿಸ್ಬೋದು, ರಾಹುಲ್ ಗಾಂಧಿನ ನಂಬಿಸೋದು ಕಷ್ಟ ಐತ್ ನೋಡ್ರಿ. ಸೇನೆ ಮ್ಯಾಲ ಅನುಮಾನ ಪಡಕತ್ ಬಿಟ್ಟಾರ ಕಾಂಗ್ರೆಸ್ ಯುವರಾಜಾರು. ಪಾಕಿಸ್ತಾನದ ಟಿವಿ ಒಳಗ ರಾಹುಲ್ ಗಾಂಧಿ ಹೀರೋ ಆಗ್ಯಾರ. ಒಂದ ಒಂದ್ ಟ್ವೀಟು ಸೆಲೆಬ್ರಿಟಿ ಆಗ್ಬಿಟ್ರು ಪಾಕಿಸ್ತಾನದ ಮೂಲೆ ಮೂಲೆ ಒಳಗ. ನಮ್ಮವರ ಕುಮ್ಮಕ್ಕ ಕೊಟ್ರ ಪಾಪಿ ಪಾಕಿಸ್ತಾನ ಸೆಲೆಬ್ರೇಟ್ ಮಾಡಲ್ದ ಇನ್ನೇನ್ ಮಾಡ್ತೈತಿ? ಅಲ್ಲ, ಈ ರಾಹುಲ್ ಗಾಂಧಿ ಅವ್ರಿಗೆ ಬುದ್ಧಿ ಬರೋದೈತೋ ಏನು ಬರಂಗಿಲ್ಲೋ ತಿಳಿವಲ್ತಾಗೈತಿ. ಇಷ್ಟೆಲ್ಲಾ ಮಿಸ್ಲೀಡ್ ಮಾಡತ್ತಿರೋ ರಾಹುಲ್ ಗಾಂಧಿ ಅವರ ನಿಜವಾದ ಉದ್ದೇಶ ಏನಿರಬಹುದು? ನಮಸ್ಕಾರ ರೀ. ಪಾಕಿಸ್ತಾನ ಭಾರತದ ಪರ ಹೆಂಗ ಅಪಪ್ರಚಾರ ಮಾಡ್ಲಿ, ಹೆಂಗ ಅದ್ರ ವಿರುದ್ಧ ಮಾತಾಡ್ಲಿ ಅಂತ ಯೋಚನೆ ಮಾಡ್ಬೇಕಾದ್ರ ನಮ್ಮವ್ರ ಅದಕ್ಕೆ ಕುಮ್ಮಕ್ಕು ಕೊಡಾಕತ್ತಾರ. ಪಾಕಿಸ್ತಾನದ ಟಿವಿ ಒಳಗ ರಾಹುಲ್ ಗಾಂಧಿ ಅವರು ಮಿಂಚಾಕತ್ತಾರ. ನಮ್ಮ ವಿರೋಧ ಪಕ್ಷದ ನಾಯಕ ಚಿರ ಯುವರಾಜ ಪಾಕಿಸ್ತಾನ ಟಿವಿ ಒಳಗ ಹೀರೋ ಆಗ್ಯಾರ. ಅಂದಂಗ ಹೀರೋ ಆಗಕ ಭಾಳ ಆಕ್ಟಿಂಗ್ ಏನೋ ಮಾಡ್ಬೇಕಾಗ್ಲಿಲ್ಲ ಇವ್ರಿಗೆ. ಒಂದ ಒಂದ್ ಟ್ವೀಟ್ ಮಾಡಿದ್ರು. ಆ ಟ್ವೀಟ್ ಇಂದ ಇವರು ಪಾಕಿಸ್ತಾನದ ಮೂಲೆ ಮೂಲೆ ತಲುಪ್ಯಾರ. ಅಂಥದ್ದೇನ್ ಟ್ವೀಟ್ ಮಾಡ್ಯಾರಪ್ಪ, ಏನೈತಿ ಅದ್ರಾಗ ಅಂತೀರೇನು? ಏನೂ ಇಲ್ರಿ, ನಮ್ಮವ್ರನ್ನ ಬೈದು ನಾವು ಹೀರೋ ಆಗೋದು. ಒಂದು ಟ್ವೀಟ್ ಹಾಕ್ಯಾರಿ ವಿದೇಶಾಂಗ ಸಚಿವ ಜೈಶಂಕರ್ ಅವ್ರದ್ದು. ಆ ಟ್ವೀಟ್ ಒಳಗೆ ಅಂಥದ್ದೇನೈತಿ ಗೊತ್ತೇನ್ರಿ? ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಅವ್ರು ಮಾತಾಡಿದ್ದು ಒಂದು ಬೈಟ್ ಐತಿ. ಆ ಬೈಟ್ ಒಳಗೆ ಅವ್ರು ಏನು ಹೇಳ್ತಾರಂದ್ರ, ಯುದ್ಧ ಪ್ರಾರಂಭದ ಸಂದರ್ಭದಾಗ ನಾವು ಪಾಕಿಸ್ತಾನ ಆರ್ಮಿಗೆ ಹೇಳಿದ್ವಿ ಉಗ್ರರ ನೆಲೆಗಳನ್ನ ಹೊಡೆಯವ್ರದೀವಿ ಅಂತ.
At the start of the operation, we had sent a message to Pakistan saying we are striking at terrorist infrastructure. We are not striking at the military. So the military has an opera- option of standing out and not interfering in this process. They chose not to take that good advice.
ಅವ್ರು ಹೇಳಿದ್ದು ನಮ್ಮ ರಾಹುಲ್ ಗಾಂಧಿ ಅವ್ರಿಗೆ ಕರೆಕ್ಟಾಗಿ ಕೇಳಿಸ್ಲಿಲ್ಲ ಅನ್ನಿಸ್ತೈತಿ. ಇದೊಂದು ಕ್ರೈಮ್, ಇದೊಂದು ಅಪರಾಧ. ನೀವು ಹೆಂಗೆ ಮೊದಲು ಅವ್ರಿಗೆ ಇನ್ಫಾರ್ಮ್ ಮಾಡ್ತೀರಿ, ನೀವು ಹೆಂಗೆ ಅವ್ರಿಗೆ ಹೇಳಿ ಹೊಡಿತೀರಿ, ಇದು ತಪ್ಪು. ಹಿಂಗೆ ಮಾಡಿದ್ಕ ನಾವು ಎಷ್ಟು ಲಾಸ್ ಆದ್ವಿ ಯುದ್ಧದಾಗ, ನಮಗೆ ಭಾಳ ನಷ್ಟ ಆಗೈತಿ, ಎಷ್ಟು ಶಸ್ತ್ರಾಸ್ತ್ರ ಕಳ್ಕೊಂಡ್ವಿ, ಯುದ್ಧ ವಿಮಾನ ಕಳ್ಕೊಂಡ್ವಿ ಅಂತ ಟ್ವೀಟ್ ಮಾಡ್ಕೊಂಡಾರ. ಇದನ್ನ ಪಾಕಿಸ್ತಾನ್ ಟಿ ವಿ ಅವರು ಪ್ಲಸ್ ಪಾಯಿಂಟ್ ಮಾಡ್ಕೊಂಡಾರ. ನೋಡ್ರಿ, ಭಾರತದಾಗನ ಯುದ್ಧ ಮಾಡಿದ್ಕ ಅವ್ರ ಕಡೆ ಇದ್ದ ಮಂದಿ ಬೈಯಕತ್ತಾರ, ನಾವು ಸರಿ ಅಂತ ಅವರ ಮಾತಾಡಕತ್ತಾರಂತ ಪಾಕಿಸ್ತಾನದವರು ಹೆಮ್ಮೆ ಪಡತ್ತಾರ. ಅದಷ್ಟ ಅಲ್ದ ನಾವು ಎಷ್ಟು ನಷ್ಟ ಆಗಿವಿ ಅಂತ ಏನು ರಾಹುಲ್ ಗಾಂಧಿ ಅವ್ರು ಹೇಳಿದ್ರಲ್ಲ, ಅದು ಅವ್ರಿಗೆ ನಾವೇ ಅಷ್ಟೆಲ್ಲ ಹೊಡೆದೀವಿ, ನಮ್ಮಿಂದ ಅವ್ರಿಗೆ ನಷ್ಟ ಆಗೈತಿ ಅಂತ ಬೀಗೋ ಹಂಗ ಮಾಡೈತಿ.
आज कांग्रेस रहनुमा राहुल गांधी ने भी तनकीद करते हुए कहा है कि पाकिस्तान को कार्रवाई से पहले इतला देना जुर्म है।
ಈ ರಾಹುಲ್ ಗಾಂಧಿ ಅವ್ರಿಗೆ ಏನು ಮಾತಾಡಬೇಕು ಏನು ಬರಿಬೇಕು ಅನ್ನೋದು ಇನ್ನೂ ಗೊತ್ತಾಗವಲ್ತು ನೋಡ್ರಿ. ಅಲ್ರಿ, ನಿಮ್ಗ ನಾವೊಂದು ಕ್ಲಾರಿಟಿ ಕೊಡ್ತೇನೆ. ರಾಹುಲ್ ಗಾಂಧಿ ಅವರ ಜೈಶಂಕರ್ ಅವ್ರು ಹೇಳಿದ್ದೇನು, ಯುದ್ಧ ಮಾಡ್ತೀವಿ ಅಂತ ಯಾರ ಜೋಡಿ ಯುದ್ಧ ಮಾಡತ್ತೀವಲ್ಲ ಅವ್ರಿಗೆ ಹೇಳಿಲ್ಲ ರೀ.
ಪಾಕಿಸ್ತಾನ ಸೇನೆ ಜೊತೆ ನಮ್ದು ಯಾವುದೇ ರೀತಿ ಯುದ್ಧ ಇರಲಿಲ್ಲ. ನಮ್ಮ ಗುರಿ ಇದ್ದಿದ್ದು ಉಗ್ರರನ್ನ ಹೊಡೆಯೋದು. ಉಗ್ರರ್ನ ಹೊಡ್ಯಾಕತ್ತೀವಿ. ಪಾಕಿಸ್ತಾನದವ್ರು ಏನ್ ಹೇಳ್ತಾರ, ಉಗ್ರರಿಗೆ ನಮಗ ಸಂಬಂಧ ಇಲ್ಲ ಅಂತ. ಅದಕ್ಕೆ ಅವ್ರಿಗೆ ಹೇಳ್ಯಾರ ಉಗ್ರನ್ನ ಹೊಡ್ಯಾಕತ್ತೀವಿ. ಏನಾರೇ ಅವ್ರು ನಾಳೆ ಹೊಡಿತೀವಿ ಅಂದ್ರ ಇವತ್ತು ಹೇಳ್ಯಾರೇನು? ಯುದ್ಧ ಮಾಡೋ ಮುಂಚೆ ಹೇಳ್ಯಾರೇನು? ಇಲ್ಲ, ಯುದ್ಧ ಈಗ ಮಾಡ್ತೀವಿ ಅನ್ನೋ ಹಂಗಿದ್ದಾಗ ಹೇಳ್ಯಾರ ಅಂತ ಹೇಳ್ಯಾರ. ಇದನ್ನ ನೀವು ತಿರುಗಿಸಿ ಮುರುಗಿಸಿ ಕರೆಕ್ಟ್ ಇರೋ ಅರ್ಥನ ಕೆಡ್ಸೋ ಹಂಗ, ಮಿಸ್ ಲೀಡ್ ಮಾಡೋ ಹಂಗ ಮಿಸ್ ಕೋಟ್ ಮಾಡಿ ಟ್ವೀಟ್ ಮಾಡಿದ್ರ ಇದನ್ನ ಯಾರು ಒಪ್ಕೊಂತಾರ್ರಿ? ಅಲ್ರಿ, ಈ ರೀತಿ ಟ್ವೀಟ್ ಮಾಡೋದ್ರಿಂದ ಭಾರತೀಯ ಸೇನೆಗೆ ನೀವು ಅವಮಾನ ಮಾಡಾಕತ್ತೀರಿ. Rahul Gandhi ಅವ್ರು ಹಿಂಗೆಲ್ಲ ಅಂದು ಹೀರೋ ಆದ್ಮೇಲೆ ಸೇನೆ ಕಡೆಯಿಂದ ಇದಕ್ಕೊಂದು ಕ್ಲಾರಿಫಿಕೇಶನು ಸಿಕ್ಕೈತಿ. Rahul Gandhi ಅವರ ಏನ್ ಕನ್ಫ್ಯೂಸಿಂಗ್ ಸ್ಟೇಟ್ಮೆಂಟ್ ಐತಲ್ಲ, ಇದನ್ನ ಕ್ಲಾರಿಫೈ ಮಾಡಾಕ ಲೆಫ್ಟಿನೆಂಟ್ ರಾಘವ್ ಘಾಯ್ ಅವರು ಉತ್ತರ ಕೊಟ್ಟಾರ. ನಾವು ಮುಂಚಿತವಾಗಿನ ಪಾಕಿಸ್ತಾನ ಸೇನೆಗೆ ಹೇಳಿದ್ವಿ, ಯಾಕಂತಂದ್ರೆ ನಾವು ಉಗ್ರನ ಹೊಡ್ಯಾಕತ್ತೀವಿ, ನಿಮ್ಮನ್ನಲ್ಲ, ಹಿಂಗಾಗಿ ನೀವು ಸಹಕಾರ ಕೊಡಬೇಕು, ನೀವು ಪ್ರತಿ ದಾಳಿ ಮಾಡಬಾರ್ದು ಅನ್ನೋದಕ್ಕಾಗಿ ನಾವು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ ಅಂತ ಹೇಳ್ಯಾರ. ಎದಕ್ಕೆ ಹೇಳ್ಯಾರ್ರಿ Rahul Gandhi ಅವರ? ಅವ್ರೇನಾರ ಮಿಸ್ ಆಗಿ ನಮ್ಮೆಲ್ಲ ಯುದ್ಧ ಮಾಡತಾರಂತ ಹೊಳ್ಳಿ ಯುದ್ಧ ಗಿದ್ದ ಮಾಡಿಗಿದ್ದಾರು ಅಂತ ಇನ್ಫಾರ್ಮ್ ಮಾಡ್ಯಾರ. ನಮ್ಮ ದೇಶದ್ರೋಹ ಮಾಡುವಂಥ ಕೆಲಸ ಮಾಡಕ್ ಅಲ್ರಿ, ನೀವು ಒಂದ್ ಸ್ವಲ್ಪ ಕನ್ಫ್ಯೂಷನ್ ಇಂದ ಹೊರಗೆ ಬರಬೇಕಾಗಿತ್ತು. ಇಷ್ಟೆಲ್ಲ ಆದ್ಮೇಲೆ Rahul Gandhi ಅವರು ಜೈಶಂಕರ್ ಅವರ ಮೌನವನ್ನ ಮುರಿಬೇಕು, ನಾನು ಮತ್ತೊಮ್ಮೆ ಕೇಳ್ತೇನೆ, ನಮಗೆ ಎಷ್ಟು ನಷ್ಟ ಆಗೋಯ್ತು ಅಂತ ಮತ್ತೆ ರೀಟ್ವೀಟ್ ಮಾಡ್ಯಾರ. ಕ್ಲಾರಿಫಿಕೇಶನ್ ಮ್ಯಾಲ ಕ್ಲಾರಿಫಿಕೇಶನ್ ಕೊಟ್ರ ಸಣ್ಣ ಹುಡುಗರಿಗೆ ಅರ್ಥ ಆಕೈತಪ್ಪ. ಈ Rahul Gandhi ಗೆ ಯಾಕೆ ಅರ್ಥ ಆಗೋಲ್ತೋ ಗೊತ್ತಿಲ್ಲ. ಇನ್ನು ಹೆಂಗ ತಿಳಿಸಿ ಹೇಳ್ಬೇಕು ಇವ್ರಿಗೆ? ಇದೆಲ್ಲ ತಾನ್ ತಾನ ಅರ್ಥ ಆಗೋ ಸುದ್ದಿ. ಅದು ಯುವರಾಜ, ಕಾಂಗ್ರೆಸ್ ಯುವರಾಜ, ಚಿರ ಯುವಕರಿಗೆ ತಿಳಿಸಿ ಹೇಳೋ ಅವಶ್ಯಕತೆ ಬರಬಾರ್ದಾಗಿತ್ತಲ್ಲ. Rahul Gandhi ಅವರು ಏನೂ ಇಲ್ರಿಪ್ಪ, ತಪ್ಪು ಹುಡುಕ್ಯಾಡ್ಬೇಕು. ಏನಾರೇ ಒಂದು ಮಾತಾಡಕ್ಕೆ ಚೀಸ್ ಬೇಕಲ್ಲ, ಏನೂ ಇಲ್ಲಂದ್ರೆ ನಡೆಯಂಗಿಲ್ಲ. ಹಿಂಗಾಗಿ ಹುಡುಕ್ಯಾಡ್ಕೋತ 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 ಆ ಬೈಟ್ ಸಿಕ್ತು, ಅದನ್ನು ಪೋಸ್ಟ್ ಮಾಡಿದ್ರು. ಅದಕ್ಕೆ ಕ್ಲಾರಿಟಿ ಸಿಕ್ತು, ತಡ್ಕೊಳಕ್ಕಾಗ್ಲಿಲ್ಲ, ಕ್ಲಾರಿಟಿ ಕೊಟ್ಬಿಟ್ರಲ್ಲ ಅಂತ ಮತ್ತೆ ರೀಟ್ವೀಟ್ ಮಾಡಿದ್ರು. ಒಟ್ಟು ಒಂದ್ ರೀತಿ ಖಾಲಿ ಕುತ್ತವ್ರ ಕೆಲಸ ಮಾಡಾಕತ್ತಾರ. Rahul Gandhi ಅವರು ಇದ ಮೊದಲಲ್ರಿ ಪಾಕಿಸ್ತಾನ ಟಿವಿ ಒಳಗ ಹೀರೋ ಆಗಾಕತ್ತಿರೋದು. ಹಿಂದೊಮ್ಮೆ ಪಾಕ್ ಸೇನೆಯವರು ಇವ್ರನ್ನ ಇಟ್ಕೊಂಡು ಒಂದು ಸಾಕ್ಷಿ ರೆಡಿ ಮಾಡ್ಕೊಂಡಿದ್ರು, ಪುಲ್ವಾಮಾ ಅಟ್ಯಾಕ್ ಭಾರತದವರ ಮಾಡ್ಕೊಂಡಿದ್ರು, ನಮ್ಮ ಮೇಲೆ ಹಾಕಿದ್ರು ಅಂತ. ಅದ್ ಎದಕ್ಕಂದ್ರ ನಮ್ಮ Rahul Gandhi ಅವರು ಮಾಜಿ ಗವರ್ನರ್ ಸತ್ಯಪಾಲ್ ಅವ್ರ ಜೊತೆ ಒಂದು ಎಕ್ಸ್ಕ್ಲೂಸಿವ್ ಸಂದರ್ಶನ ಮಾಡಿ ಅದ್ರೊಳಗ ಈ ಪುಲ್ವಾಮಾ ಅಟ್ಯಾಕ್ ಐತಲ್ಲ ನಮ್ಮವರ ಮಾಡ್ಯಾರ ಅನ್ನೋ ರೀತಿ ಅದಕ್ಕೆ ಬಿಂಬಿಸಿದ್ರು. ಹಿಂಗಾಗಿ ಅವಾಗ ಒಂದ್ಸಲ ಹೀರೋ ಆಗಿದ್ರು. ನಮ್ಮ Rahul Gandhi ಅವ್ರು ಹೀರೋ ಆಗ್ಯಾರ, ನಾ ಯಾಕೆ ಬಡತ್ತ? ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಆಗಿದ್ರ ನೆನಪೈತೇನ್ರಿ? ಸಿದ್ದರಾಮಯ್ಯ ಸಾಹೇಬ್ರು ಯುದ್ಧದ ಅಗತ್ಯ ಇಲ್ಲ ಅಂದಿದ್ದೋ ಅಂದಿದ್ದು ಪಾಕಿಸ್ತಾನ ಮೀಡಿಯಾಗಳ ಕಣ್ಣಿಗೆ ಸಲ್ಮಾನ್ ಖಾನ್ ಆಗ್ಬಿಟ್ಟಿದ್ರು. ಈ ಕಾಂಗ್ರೆಸ್ ಅವ್ರಿಗೆ ಏನೋ ಗೊತ್ತಿಲ್ಲ, ಪಾಕಿಸ್ತಾನ ಟಿವಿ ಒಳಗೆ ಬರ್ಬೇಕಂತ ಕಾಂಪಿಟೇಷನ್ ಮೇಲೆ ಮಾತಾಡಕತ್ತಾರ ನೋಡ್ರಿ.
ಇನ್ನು ಮೊನ್ಮೊನ್ನೆ ಕೊತ್ತೂರು ಮಂಜುನಾಥ್ ಅವರು ಬೂಟಾಟಿಕೆ ಯುದ್ಧ ಮಾಡ್ಯಾರಂತ ಹೇಳಿ ಹಿಗ್ಗಾಮುಗ್ಗಾ ಬೈಸ್ಕೊಂಡಿದ್ದಾಗಿತ್ತು. ಇವರೆಲ್ಲ ಯಾಕೆ ಹಿಂಗ ಮಾತಾಡಕತ್ತಾರ ಅಂತ ಯೋಚನೆ ಮಾಡೋ ಟೈಮ್ ಒಳಗ Rahul Gandhi ಅವ್ರು ಎಕ್ಸ್ಕ್ಲೂಸಿವ್ ಆಗಿ ಈ ಉತ್ತರ ಕೊಟ್ಟಾರ. ಹೈಕಮಾಂಡ್ ಆಗಿರೋ ಯುವರಾಜನ ಹಿಂಗ ಮಾತಾಡ್ಬೇಕಾದ್ರ ಕೆಳಗಿನ ಕಾರ್ಯಕರ್ತರು ನಾಯಕರು ನಾವ್ಯಾಕೆ ಬೇಡ ಅಂತ ಅವರು ಮಾತಾಡ್ತಾರ. ಇನ್ನು ಲಕ್ಷ್ಮಣ್ ಅವರು, ಎಂ ಲಕ್ಷ್ಮಣ್ ಅವ್ರಂತರು ಅವಾಗ ಅವಾಗ ಹಿಂಗೆಲ್ಲ ಉಲ್ಟಾ ಪಲ್ಟಾ ಮಾತಾಡ್ತಾನ ಇರ್ತಾರ. ಇವರಿಗೆ ದೊಡ್ಡವ್ರಿಗೆ ಹೇಳೋದೋ ಸಣ್ಣವ್ರಿಗೆ ಹೇಳೋದೋ ಅಥವಾ ಮ್ಯಾಲಿನವ್ರಿಗೆ ಹೇಳೋದೋ ಕೆಳಗಿನವ್ರಿಗೆ ಹೇಳೋದೋ ಗೊತ್ತಾಗೋಲ್ತು. ಅಲ್ಲ, Rahul Gandhi ಅವರು ಒಂದು ಸಂವಿಧಾನಾತ್ಮಕ ಜಾಗದಾಗ ಕುತ್ಕೊಂಡು ಹಿಂಗೆಲ್ಲ ಮಾತಾಡ್ರೆ ಚಂದ ಕಾಣಂಗಿಲ್ರಿ. ಯಾರೀ Rahul Gandhi? ವಿರೋಧ ಪಕ್ಷದ ನಾಯಕ, ಬಹಳ ತಿಳುವಳಿಕೆ ಇರುವಂತಹ ಮನುಷ್ಯ. ಬೇಕಾಬಿಟ್ಟಿ ಮಾತಾಡಿದ್ರೆ ಚಂದ ಅನ್ಸಂಗಿಲ್ಲ. ವಿರೋಧ ಪಕ್ಷದ ನಾಯಕ ಅಂದ್ರ ದೇಶಕ್ಕೆ ಸಂಕಟ ಬಂದಾಗ ಹೆಂಗಿರ್ಬೇಕು ಅನ್ನೋದನ್ನ ವಾಜಪೇಯಿ ಅವ್ರನ್ನ ನೋಡಿ ಕಲಿಬೇಕ್ರಿ. ಯುದ್ಧ ನಡೆದಿತ್ತು, ಇಂದಿರಾ ಗಾಂಧಿ ಅವ್ರು ಏನು ಯುದ್ಧ ಮಾಡಿದ್ರ ಬೀಗಾಕತ್ತಿರಲ್ಲ, ಅವ್ರು ಯುದ್ಧ ಮಾಡ್ಬೇಕಾದ್ರ ವಾಜಪೇಯಿ ಅವ್ರು ಹೆಂಗ್ ಸಪೋರ್ಟ್ ಮಾಡಿದ್ರು? ಒಂದು ಮಾತು ಮಾತಾಡಿದ್ರೇನ್ರಿ ಅವರು? ನೀವು ಅದಿರಿ ಊರಗ್ಲ ಬಾಯಿ ಮಾಡ್ಕೊಂಡು ಮಾತಾಡಕ್ ಚಾಲೂ ಮಾಡ್ಬಿಡ್ತೀರಿ. ನೀವು ಮಾತಾಡ್ರಂತ ಇವ್ರ, ಇವ್ರು ಮಾತಾಡ್ರಂತ ಅವ್ರ, ಒಟ್ಟು ನಿಮ್ದು ಸಾಲು ಸಾಲು ಇಂಥವು ಮಾತುಗಳ ಕೇಳೋದಾಗೈತಿ. ಹಿಂಗೆಲ್ಲ ಮಾತಾಡಿ Rahul Gandhi ಅವರು ಮಿಸ್ಕೋಟ್ ಮಾಡಿ ಏನು ಮಾಡಕ್ ಹೊಂಟಾರು? Question mark. ಮಂದಿ ಏನ್ ಮಾತಾಡತ್ತಾರಂದ್ರ ಆಲ್ ಪಾರ್ಟಿ ಪ್ಯಾನಲ್ ಮಾಡಿ ವಿಶ್ವಕ್ಕ ತಂಡ ಮಾಡಿ ಕಳ್ಸಾಕತ್ತಾರ. ಈ ಗುಂಪು ಒಂದ್ ಕಡೆ, ಈ ಗುಂಪು ಒಂದ್ ಕಡೆ ಅಂತ. ಆ ಪ್ಯಾನಲ್ ಒಳಗ ಎಲ್ಲಾ ಪಕ್ಷದವ್ರು ಇರ್ತಾರ. ಅವ್ರ ಕೆಲಸ ಏನಪ್ಪಾ ಅಂತಂದ್ರ
ಪಾಕಿಸ್ತಾನದ ವಿರುದ್ಧ ಭಾರತದ ನಿಲುವು ಏನೈತಿ ಅಂತ ಹೇಳಾಕ ಅವ್ರನ್ನ ನೇಮಕ ಮಾಡ್ಯಾರ.
ಹಂಗ ಹೊಂಟಿದಕ್ಕೆ Rahul Gandhi ಅವ್ರಿಗೆ ಏನಾರ ಉರಿ ಹತ್ಕೊಂಡು ಇದನ್ನ ಹೆಂಗಾರೆ ಮಾಡಿ ಮಿಸ್ಲೀಡ್ ಮಾಡೋನು ಅಂತ ಮಾಡಾಕತ್ತಿರ್ಬೇಕೇನೋ ಅನಿಸ್ತೈತಿ. ಅದ್ರ ಉದ್ದೇಶ ಹಾಳು ಮಾಡೋ ಕೆಲಸನೂ ನಡ್ಸ್ಯಾರ ಇವರು. ಒಂದ್ ಕಡೆಯಿಂದ ನೋಡೋದಾದ್ರೆ Rahul Gandhi ಅವರ ಉದ್ದೇಶ ಸೇನೆಗೆ ಗೌರವ ಕೊಡೋದು, ಸೇನೆಗೆ ಅವಮಾನ ಮಾಡೋದು, ಇಲ್ಲಾಂದ್ರೆ ಪಾಕಿಸ್ತಾನದವ್ರಿಗೆ ಸಹಾಯ ಮಾಡೋದು. ಒಟ್ನಾಗ Rahul Gandhi ಅವ್ರು ಆಡಾಕತ್ತಿರೋ ಆಟ ಐತಲ್ಲ, ಉಲ್ಟಾ ಅವ್ರಿಗೆ ಹೊಡೆದ್ರು ಅವ್ರಿಗಿನ್ನ ತಕಾನು ಅದ್ರದ್ದು ಕ್ಲಾರಿಟಿ ಸಿಗುವಲ್ತು. ರೀಟ್ವೀಟ್ ಮಾಡೋದ್ರ ಮುಖಾಂತರ ಅವ್ರ ಮನಸ್ಥಿತಿ ನೀವು ಏನ ಮಾಡಿದ್ರು ಬದಲಾಗಂಗಿಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಾರ. ಬಟ್ ಮಂದಿಗೆ ಅರ್ಥ ಆಗತೈತ್ರಿ. ಒಬ್ರಕಿಂತ ಒಬ್ರು ಒಬ್ರಕಿಂತ ಒಬ್ರು ಸೇನೆ ಬಗ್ಗೆ ಮಾತಾಡತ್ತೀರಿ. ಎಲ್ಲ ಕಡೆ ಮಂದಿ ಆಪರೇಷನ್ ಸಿಂಧೂರ ಸಕ್ಸಸ್ನ ಸೆಲೆಬ್ರೇಟ್ ಮಾಡಕತ್ತಾರ. ನೀವು ಅದ್ರ ಕೊಂಕ್ ಹುಡ್ಕ್ಯಾಡತ್ತೀರಿ ಅಂತ ಗೊತ್ತಾತು ಅಂದ್ರ ನೀವು ವಿರೋಧ ಪಕ್ಷದಾಗ ಕಾಯಂ ಆಗಿ ಉಳ್ಕೊಳ್ಳೋ ಕಾಲ ದೂರಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನೂ ಇಂಥವು ಹೆಚ್ಚಿನ ವಿಡಿಯೋ ನೋಡೋಕೆ hosadigantha digital ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.